ವಿಶ್ವ ಕಾರ್ಮಿಕರ ಒಕ್ಕೂಟದ ರಾಜ್ಯ ಜಂಟಿ ಕಾರ್ಯದರ್ಶಿ ಖಲೀಲ್ ಅವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಗಿದೆ. ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಪಟ್ಟಣದ ಕಾರ್ಮಿಕ ಒಕ್ಕೂಟದ ಪದಾಧಿಕಾರಿಗಳನ್ನ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ರಾಜುಗೌಡ್ರು, ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಅವರ ಆದೇಶದಂತೆ ರಾಜ್ಯ ಜಂಟಿ ಕಾರ್ಯದರ್ಶಿ ಖಲೀಲ್ ಅಹ್ಮದ್ ಅವರ ನೇತೃತ್ವದಲ್ಲಿ ನೇಮಕವನ್ನ ಮಾಡಲಾಗಿದೆ. ಅಧ್ಯಕ್ಷರಾಗಿ ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜ್ ಖಾನಾಪುರ್, ಖಜಾಂಚಿಯಾಗಿ ಮೆಹಬೂಬ್, ಉಪಾಧ್ಯಕ್ಷರಾಗಿ ವೈಜಯ್ ಸುಬ್ರಹ್ಮಣ್ಯ, ಉಸ್ಮಾನ್ ಸಾಬ್, ಇಸಾಕ್ ಬಂದಿಗೆಪ್ಪ ಮಾಚನೂರ್, ಜಂಟಿ ಕಾರ್ಯದರ್ಶಿಯಾಗಿ ಸಿದ್ದಲಿಂಗ ಹುಸೇನ್ ಸಾಬ್, ಸಹಾಯಕ ಕಾರ್ಯದರ್ಶಿಯಾಗಿ ಸೈಯದ್ ಸಾದಿಕ್, ಸಂಘದ ಜಂಟಿ ಕಾರ್ಯದರ್ಶಿಗಳಾಗಿ ಕಾಸಿಂ ಅಲಿ ನಗನೂರ್, ಮೆಹಬೂಬ್ ವಂದಲಿ, ಮೆಹಬೂಬ್ ಹಟ್ಟಿ, ಆಸಿಫ್ ಕಾಕಾನಗರ್. ಇನ್ನು ಸಂಘದ ಕಾರ್ಯದರ್ಶಿಯಾಗಿ ಸೈಯದ್ ಅಬ್ದುಲ್ ರಹೀಂ, ಚಂದಾ ಸಾಬ್, ಅಜ್ಮೀರ್ ಮಲ್ಲಾಪುರ್, ರಾಜ್ ಮೊಹಮ್ಮದ್ ಕಡ್ಡೋಣಿ, ಸಹಾಯಕ ಸಂಘದ ಕಾರ್ಯದರ್ಶಿಗಳಾಗಿ ಜಿಲಾನಿ ಕಾಕಾನಗರ್, ಸೈಯದ್ ಖೈರುದ್ದೀನ್ ಇವರನ್ನು ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ.